ನೀವಿನ್ನೂ ನಿಮ್ಮ Diamond Kannada TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಏನಿಲ್ಲ, ತುಂಬಾ ಖುಷಿ ಆಗೈತೆ. ಒಂದು ಒಳ್ಳೆ ಅಭ್ಯರ್ಥಿಗೆ ಜನ ಅವಕಾಶ ಕೊಟ್ಟಿದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅವರು ಸರ್ಕಾರದಿಂದ ಬರುವಂತ ಎಲ್ಲ ಅನುದಾನಗಳನ್ನ ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘ ಅಂತ ಹೇಳಿ ಮಾಡಿ ಅವ್ರ ಕೈಯಿಂದ 2 ಲಕ್ಷ ಹಾಕಿ ಏನಾದ್ರು ಟ್ರಾಫಿಕ್ ಹೋಗುತ್ತೆ ಹೆಚ್ಚು ಕಮ್ಮಿ ಆಗೋದು ಅಥವಾ ಬಡವರಿಗೆ ಏನಾದ್ರು ಶಿಕ್ಷಕರಿಗೆ ಏನೇನೇ ಸಹಾಯ ಆಗುತ್ತೋ ಎಲ್ಲ ಮಾಡಕ್ಕೊಂದು ಸಂಘ ತೆಗಿತಾ ಇದ್ದಾರೆ. ಸೊ ಇಂಥ ಅಭ್ಯರ್ಥಿ ನಾವು ಕಳೆದ ಬಾರಿ 4 ಸತಿಯಿಂದ ಬೇರೆಯವರು ಇದ್ರು, ಈಗ ಹೊಸ ಅಭ್ಯರ್ಥಿ ಬಂದಿದ್ದಾರೆ. ತುಂಬಾ ಖುಷಿ ನಮ್ಗೆ. ಸೊ ಅವ್ರ ಪರ್ಸನಲ್ ಅವ್ರು ನಮ್ಗೆ ಪರಿಚಯ ಇರೋದ್ರಿಂದ ಆ ಸೆಲೆಬ್ರೇಷನ್ ಅವ್ರು ಮಾಡ್ತಾ ಇದೀನಿ. ಇದು ಹಾಸನ, ಮಂಡ್ಯ, ಚಾಮರಾಜನಗರ ಮತ್ತು ಮೈಸೂರ್ದು ಗೆಲುವಿದು. ಮುಂದಿನ ದಿನಗಳಲ್ಲಿ ಶಿಕ್ಷಕರಿಗೆ ಇಂಥ ಒಂದು ಅಭ್ಯರ್ಥಿ ಹೆಂಗೆ ನಮ್ಮ ಇಂಡಿಯಾಗೆ ನರೇಂದ್ರ ಮೋದಿ ಸಿಕ್ಕಿದಾರೋ ಹಂಗೆ ಈ ತರ ಅಭ್ಯರ್ಥಿ ಸಿಗಲ್ಲ. ನೆಕ್ಸ್ಟ್ ಲೆವೆಲ್ ಒಳ್ಳೆ ಮನುಷ್ಯರು, ಎಲ್ಲ ಒಳ್ಳೇದಾಗುತ್ತೆ. ಇನ್ನು ನೆಕ್ಸ್ಟ್ ಕಂಟಿನ್ಯೂ ಎಲ್ಲ ನಮ್ದೇನೆ. ಅಷ್ಟೆಲ್ಲ ಇಷ್ಟಪಡ್ತೀನಿ ಸರ್.
ನಿಮ್ಮ ಹೆಸರು?
ಹರ್ಷ ಅಂತ.
ಏನಾಗಿದ್ರ ನೀವು?
ಸರ್, ನಾನು ಬೇಸಿಕಲಿ ಮೆಕ್ಯಾನಿಕಲ್ ಇಂಜಿನಿಯರು. 4 ವರ್ಷ ದುಬೈಲಿದ್ದೆ. ಆಮೇಲೆ MBA ಮಾಡಿದೆ, LLB ಮಾಡಿದ್ದೀನಿ. ಸೊ ಇನ್ನೂ 4 ಡಿಗ್ರಿ ಮಾಡ್ತೀನಿ. ಸೊ ಇಂಥ ಒಂದು ಕ್ಯಾಂಡಿಡೇಟ್ ನಮ್ಗೆ ಇನ್ನೂ ಒಂದು ಸ್ಫೂರ್ತಿ ಸಿಗುತ್ತೆ. ಬಹಳ ಖುಷಿಯಾಗಿದೆ, ಎಂಜಾಯ್ ಮಾಡ್ತಾ ಇದೀನಿ, ಒಬ್ಬನೇ ಎಂಜಾಯ್ ಮಾಡ್ತಾ ಇದ್ದೀನಿ ಚೆನ್ನಾಗಿ. Thank you sir, thank you, ನಮಸ್ಕಾರ.
ಇಷ್ಟಪಡ್ತೀರಾ? ಎರಡು ಕ್ಷೇತ್ರದಲ್ಲಿ ಗೆದ್ದಿದ್ರ.
ಇವತ್ತು ಏನ್ ಅನ್ಸುತ್ತೆ ಅಂದ್ರೆ, ಮೈಸೂರು ನಗರದಲ್ಲಿ ಒಂದು MP election, ಒಂದು MLA election, NDA ಒಕ್ಕೂಟದಿಂದ ಇಬ್ರು ಸೇರ್ಕೊಂಡು ಇವತ್ತು ನಾವು ಅದ್ಭುತವಾದ ಗೆಲುವನ್ನ ಸಾಧಿಸಿದ್ವಿ. ಇವತ್ತು ಹೇಳ್ತಾ ಇದ್ರು ಲಕ್ಷ್ಮಣ ಯಾವುದೇ ಕಾರಣಕ್ಕೂ ಸೋಲೋದಿಲ್ಲ, ಲಕ್ಷ್ಮಣ್ ಗೆದ್ದೇ ಗೆಲ್ತಾನೆ ಅಂತ. ಮರ್ತಿಬ್ಬೇಗೌಡರು ಹೇಳ್ತಿದ್ರು, ಮರ್ತಿಬ್ಬೇಗೌಡರು ಯಾವುದೇ ಕಾರಣಕ್ಕೂ ಸೋಲಲ್ಲ, ಮರ್ತಿಬ್ಬೇಗೌಡ್ರೆ ಗೆಲ್ಲೋರು ಅಂತ ಹೇಳ್ತಿದ್ರು. ಆದ್ರೆ ಮರ್ತಿಬ್ಬೇಗೌಡರು ಇಲ್ಲ, ಇವತ್ತು ಲಕ್ಷ್ಮಣನು ಇಲ್ಲ. ಇವತ್ತು ಮೈಸೂರು ವಿತೌಟ್ ಕರ್ನಾಟಕದಲ್ಲಿ ಅವ್ರೇನು 20 ಸೀಟು 22 ಸೀಟ್ ತಗೋತೀವಿ ಅಂತ ಹೇಳ್ತಿದ್ರು. ಅವರು ಎರಡು ಅಂಕಿ ದಾಟ್ತೀವಿ ಅಂತ ಹೇಳಿದ್ರು, ಎರಡು ಅಂಕಿ ದಾಟಕ್ಕಾಗಿಲ್ಲ. ಆದ್ರೆ ಇದು ವೈಫಲ್ಯ, ಈ ಗ್ಯಾರಂಟಿ ಏನಾದ್ರು ಅನ್ನೋದನ್ನ ಇವರೇ ಯೋಚನೆ ಮಾಡ್ಬೇಕು. ಯಾಕೆ ಅಂತಂದ್ರೆ ಜನಗಳಿಗೆ ನಾವು ಮೋಸ ಮಾಡಿ ನಾವು ಮಾಡಕ್ ಹೋದ್ರೆ ಯಾವತ್ತೂ ಅದು ಒಳ್ಳೇದಾಗೋದಿಲ್ಲ. ಇವತ್ತು ಇವೆಲ್ಲ ಹೊಣೆ ಹೊತ್ಕೊಂಡು ಸಿದ್ದರಾಮಯ್ಯನವರೇ ಆಗ್ಬೋದು, ಡಿ ಕೆ ಶಿವಕುಮಾರೇ ಆಗ್ಬೋದು, ಇವರಿಬ್ರು ಕರ್ನಾಟಕ ರಾಜ್ಯದಲ್ಲಿ ರಾಜೀನಾಮೆ ಕೊಡ್ಬೇಕಾಗ್ತದೆ. ಯಾಕೆ ಅಂತಂದ್ರೆ ಇವೆರಡು ಮೊದಲನೇವು. ಅದರಿಂದ ಏನು ಹೊಣೆ ಹೊತ್ತು ಡಿ ಕೆ ಶಿವಕುಮಾರ್ ಆಮೇಲೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಲಿಕ್ಕೆ ನಾನು ಆಗ್ರಹಿಸ್ತೀನಿ.
ಈಗ ನಮ್ಮ ಮೈಸೂರು ದಕ್ಷಿಣ ಕ್ಷೇತ್ರದಿಂದ ವಿವೇಕಾನಂದ ಮೋದಿ ಅವರ ನೇತೃತ್ವದಿಂದ ಇಬ್ಬರು ಜೈಲಲ್ಲಿ ಬರ್ತಿದ್ದಾರೆ. ಮುಂದಿನಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜೆಡಿಎಸ್ ಅಂಡ್ ಬಿಜೆಪಿ ಇನ್ನೂ ಹೆಚ್ಚು ಬರ್ತಾರೆ. ಈಗ ಎಲ್ಲ ಲೆಕ್ಕಾಚಾರ ನೋಡಿದ್ರೆ, ಈಗ ಆಯ್ಕೆ ನೋಡಿದ್ರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ಉಪಮುಖ್ಯಮಂತ್ರಿ ಶಿವಕುಮಾರ್ ಅವರು ರಾಜೀನಾಮೆ ಕೊಡ್ಬೇಕು ಅಂತ ಗೊತ್ತಾಯ್ತಲ್ಲ. ಅವರಿಬ್ಬರಲ್ಲಿ ಯಾರ ಒಟ್ಟಿಗೆ ರಾಜೀನಾಮೆ ಕೊಡ್ತಾರೆ ಒಳ್ಳೇದು ಅಂತ ಅನ್ಸುತ್ತೆ. ಈ ಇದೆಲ್ಲ ತೊಂದರೆ ನೋಡ್ತಾರೆ ಅವ್ರಿಗೆ. ಇನ್ನು ಅವ್ರ ಮುಂದಕ್ಕೆ ಇದೇ ಇಲ್ಲ, ಅವ್ರಿಗೆ ಅರ್ಹತೆ ಇಲ್ದೇ ಅಂತ ಕೆಲಸ ಆಗಿದೆ. ಈಗ ಮುಂದಿನ ದಿನದಲ್ಲಿ ಯಾವ ರೀತಿ ಮಾಡ್ತಾರೆ ಇವರು? ಸರ್ಕಾರ ಯಾವ ಈಗ ನಾಗೇಂದ್ರ ರಾಜೀನಾಮೆ ಕೊಟ್ಟಾವಣೆ ಅಂತಾರೆ, ಕೊಟ್ಟಿಲ್ಲ ಅಂತಾರೆ. ಈ ರೀತಿ ಬಂಡಲ್ ರಾಜಕಾರಣ ಮಾಡಿದ್ರೆ ಈ ರಾಜಕೀಯ ಉಳಿತದ? ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಸರ್ಕಾರ ಒಂದಲ್ಲ. ಇನ್ನೇನಿಲ್ಲ, ಕಾಯ್ದು ನೋಡಿ, ಉಳಿತದೆ ಸರ್ಕಾರ.